ಇದುಂಟಲ್ಲ ನಮ್ಮ ಸುಳ್ಯದ ಗೌಜಿಯ ಮೊಸರು ಕುಡಿಕೆ ಕಾರ್ಯಕ್ರಮ. ಪೂಮಲೆ ಬಂಟಮಲೆಯ ತಪ್ಪಲಿನಲ್ಲಿ ಪಯಸ್ವಿನಿ ನದಿಯ ದಡದಲ್ಲಿ ಇರುವ ಈ ಊರ ಮೊಸರು ಕುಡಿಕೆ ಕಾರ್ಯಕ್ರಮದ ವಿಡಿಯೋವನ್ನುಂಟಲ್ಲ ಫುಲ್ಲು ನೋಡಿ ಆಯ್ತಾ. ಕೊನೆಗೊಂದು ಸಬ್ಸ್ಕ್ರೈಬ್ ಮಾಡ್ಲಿಕ್ಕುಂಟಲ್ಲ ಮರಿಬೇಡಿ ಆಯ್ತಾ.
ಗಡಿಗಳ ಈ ನಡುವೆ ಇಲ್ಲಿ ಹೊಸತನದ ಚಿಲುಮೆ, ಕೃಷಿ ನಮ್ಮ ಸಂಪದವು, ಇದೇ ನಾಡಿಗೆ ಹುಮ್ಮಸ್ಸು. ಹಚ್ಚ ಹಸಿರಿನ ಕಂಬಳಿಯು, ಕುಮಾರ ಪರ್ವತದ ಶ್ರೇಣಿಯು, ಬಂಟ ಮಲೆಯ ಚಾರಣವು, ಪೂಮಲೆ ದೃಷ್ಟಿಗೆ ಸಾಕ್ಷಿಯು, ಮನಸ್ಸುಗಳ ತಂಗು ಈ ತಾಣವು. Sullia ನಾಡಿನ ಹಿರಿಮೆ ಹಿರಿದು, ಗರ್ವ ಈಗ ಹೆಚ್ಚಿದೆ. Sullia ನಾಡಿನ ಹಿರಿಮೆ ಹಿರಿದು, ಗರ್ವ ಈಗ ಹೆಚ್ಚಿದೆ.